ಬಹಳ ಉತ್ತೇಜನ ಕೊಟ್ಟಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ಇದೋ ನಿಮ್ಮ ಮುಂದೆ a great visionary person, a great personality, dynamic king D K Shivakumar.
ಎಲ್ಲರಿಗೂ ನಮಸ್ಕಾರ. ವಿಜಯಕ್ಕೆ ನಾಯಕ ವಿನಾಯಕ, ವಿಘ್ನ ನಿವಾರಣಾ ನಾಯಕ ವಿನಾಯಕ, ಅವನ ದರ್ಶನವನ್ನ ಮಾಡಿ ಅದಾದ್ಮೇಲೆ ನಮ್ಮ ಬಸವಣ್ಣನ ದರ್ಶನ ಕೂಡ ಮಾಡಿ ನಿಮ್ಮೆಲ್ಲರೂ ಕೂಡ ಭೇಟಿ ಮಾಡಂತ ಭಾಗ್ಯವನ್ನು ಕೊಟ್ಟಂತ ಎಲ್ಲ ನನ್ನ ಗುರು ಹಿರಿಯರಿಗೆ ನಮಸ್ಕಾರವನ್ನು ತಿಳಿಸಿ, ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ, ಎಂತ ಪರಿಸರದಲ್ಲಿ ನಾವಿದ್ದೇವೆ. ಹಿಂದೆ ಕೆಂಪೇಗೌಡರು ನಿರ್ಮಾಣ ಮಾಡಂತ ಬೆಂಗಳೂರು ಎಷ್ಟೇ ಮನುಷ್ಯನಿಗೆ ಕಷ್ಟ ಮಾಡಿದ್ರು ಕೂಡ ಕೊನೆ ಈ ಪರಿಸರಕ್ಕೆ ಬಂದ್ರೆ ಭಕ್ತನಿಗೂ ಭಗವಂತನಿಗೂ ವ್ಯವಹಾರ ಮಾಡುವಂತ ಸ್ಥಳ ದೇವಾಲಯ. ಈ ಪರಿಸರ ಏನು ನಮ್ಮ ಶಾಸಕರು ಹೇಳ್ದಂಗೆ ಮಲ್ಲಿಕಾರ್ಜುನ ಸ್ವಾಮಿ ಒಂದ್ ಕಡೆ, ಗವಿ ಗಂಗಾಧರ ಸ್ವಾಮಿ ಒಂದ್ ಕಡೆ, ಆಂಜನೇಯ ಒಂದ್ ಕಡೆ, ರಾಮಾಂಜನೇಯ ಒಂದ್ ಕಡೆ, ಬಸವೇಶ್ವರ ಒಂದ್ ಕಡೆ, ಗಣಪತಿ ಒಂದ್ ಕಡೆ, ಈ ಮಧ್ಯದಲ್ಲಿ ಏನು ವೃಷಭಾವತಿ ಉಗಮ ಆಗಂತ ಸ್ಥಳದಲ್ಲಿ ನಾವು ನಿಂತ್ಕೊಂಡು ಈ ಒಂದು ಪರಿಸರದಲ್ಲಿ ನಾವು ಬದುಕಿದೀವಲ್ಲ, ಇಷ್ಟೆಲ್ಲ ದೇವರ ಪಾದಗಳ ಕೆಳಗಡೆ ನಾವೆಲ್ಲ ವಾಸ ಮಾಡ್ತಾ ಇದ್ದೀವಲ್ಲ, ಇದು ನಮ್ಮೆಲ್ಲರ ಪುರಂದರದಾಸರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಪದ್ಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ನಾವೆಲ್ಲ ಇಲ್ಲಿ ಸೇವೆ, ಇಲ್ಲಿ ಬದುಕ್ತಾ ಇರೋದೇ ಈ ಭಾಗದಲ್ಲಿ ನಮ್ಮೆಲ್ಲರ ಭಾಗ್ಯ, ಭಾಗ್ಯ, ಭಾಗ್ಯ ಅಂತೇಳಿ ಭಾವಿಸ್ಕೊಂಡಿದ್ದೇನೆ. ಎಲ್ಲ ಗುರು ಹಿರಿಯರುಗಳೆಲ್ಲ ಇಲ್ಲೇ ಮಠಗಳನ್ನೆಲ್ಲ ಬಂದು ಮಾಡಿದ್ದಾರೆ. ಶೃಂಗೇರಿ ಮಠ ಆದಿಯಾಗಿ ಬಹಳ ಮಠಗಳಿರುವಂತದ್ದು ನಾವು ನೋಡಿದ್ದೇವೆ. ಶಕ್ತಿ ಪೀಠ ಕೆಳಗಡೆ ಇದೆ. ಎಲ್ಲ ಕೂಡ ಎಲ್ಲ ದೇವರಿಗೂ ಕೂಡ ಇಲ್ಲಿ ನಿಮ್ಗೆ ಆಶೀರ್ವಾದನ ಮಾಡ್ತಾ ಇದ್ದಾರೆ. ಇವತ್ತು ಬಡವರ ಬಾದಾಮಿ ಕಡಲೆಕಾಯಿ, ಆ ಕಡಲೆಕಾಯಿಯ ಉತ್ಸವ, ಜಾತ್ರೆ, ಪರಿಷೆ ಎಲ್ಲ ನಮ್ಮ ಬೆಂಗಳೂರು ಸುತ್ತಮುತ್ತಲಿರುವಂತ ಎಲ್ಲ ರೈತರು ಎಲ್ಲೇ ಇರ್ಲಿ ರಾಜ್ಯದಲ್ಲಿ, ಈ ಕನ್ನಡ ನಾಡಿನಲ್ಲಿ ಎಲ್ಲ ಬೆಳೆದು ಅವರ ಬದುಕನ್ನು ಹಸನು ಮಾಡ್ಕೊಳ್ಳಿಕ್ಕೆ ಈಗೇನೋ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳೆಲ್ಲ ಎಣ್ಣೆ ತೆಗೆಯುವಂತ ಫ್ಯಾಕ್ಟರಿಗಳೆಲ್ಲ ಬಂದ್ಬಿಟ್ಟಿದೆ. ಆದ್ರೆ ಇಲ್ಲಿ ಬಡವರ ಬಾದಾಮಿ ಕಡಲೆಕಾಯಿ ಬಾದಾಮಿ ಒಂದ್ ಸಾವಿರ, ಕಡಲೆಕಾಯಿ ಐವತ್ತು ರೂಪಾಯಿ. ಈಗ ಎಷ್ಟಿದೆಯಾ ಬೆಲೆ ಗೊತ್ತಿಲ್ಲ. ನನಗಂತೂ ಫ್ರೀಯಾಗಿ ಕೊಟ್ಟಿದ್ದಾರೆ, ದೇವಸ್ಥಾನದಲ್ಲಿ ಎಲ್ಲ ಕೊಟ್ಟಿದ್ದಾರೆ. ಸೊ ಎಷ್ಟು ನಾನು ಕಡಲೆಕಾಯಿ ಬಹಳ ಬೆಳೀತಿದ್ದೆ. ನಮ್ ತಾತನೂ ಬೇಕಾದಷ್ಟು, ನಮ್ ತಾತನ ಕಾಲದಿಂದ ನಮ್ಮ ಮನೇಲಿ ವಿಪರೀತ ಒಂದ್ ಮೂವತ್ ನಲ್ವತ್ತು ಎಕರೆಗೆ ಕಡಲೆಕಾಯಿ ಹಾಕ್ತಿದ್ದು. ಈಗ ಏನ್ ಮಾಡಿದಾರೋ ನನ್ನ ಹಳ್ಳಿಲಿ ವಿಚಾರ ಗೊತ್ತಿಲ್ಲ. ಕಡಲೆಕಾಯಿ ಬಹಳ ಬೆಳೀತಾ ಇದ್ವು, ಎಣ್ಣೆಗೂ ಕೊಡ್ತಾ ಇದ್ವು, ಇವು ಮಾರಾಟ ಕೂಡ ಮಾಡ್ತಾ ಇದ್ವು. ಇಂಥ ಒಂದು ರುಚಿಗೆ ನಾವೆಲ್ಲ ಮಾರು ಹೋಗಿದ್ದೀವಿ. ಇವತ್ತು ರೈತರ ಬದುಕು ಹಸಿರಾಗ್ಬೇಕು ಅನ್ನೋ ದೃಷ್ಟಿಯಿಂದ ಹಿಂದೆ ಕೆಂಪೇಗೌಡರು ಏನು ಒಂದು ಹೆಜ್ಜೆ ಹಾಕಿದ್ರು ಅದನ್ನ ಉಳಿಸ್ಕೊಂಡು ಹೋಗ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ನಮ್ಮ ಕೆ ಎಂ ನಾಗರಾಜ್ ಅವರು, ಅವರು ನಮ್ಮ ಈ ಭಾಗದ ನಮ್ಮ ಹಿರಿಯ ನಾಯಕರು, ಅವರ ಹೆಸರು ನಾನು ತೆಗೆದುಕೊಳ್ಳಿಲ್ಲ, ಕ್ಷಮಿಸ್ಬೇಕು ಪ್ರಾರಂಭದಲ್ಲಿ. ಅವರು ಒಂದು ಇದರ ಇತಿಹಾಸವನ್ನ ನಮಗೆಲ್ಲ ಪರಿಚಯ ಮಾಡ್ಕೊಳ್ಳಿಕ್ಕೆ, ನಿಮ್ ಪರಿಚಯ ಮಾಡ್ಕೊಳ್ಳಿಕ್ಕೆ ಒಂದು ಪುಸ್ತಕವನ್ನೇ ತಂದು ಕೊಟ್ಟಿದ್ದಾರೆ. ತಂದು ಕೊಟ್ಟು ಇವತ್ತು ನಮ್ಗೆಲ್ಲ ಇವತ್ತು ತಿಳಿಸಿದ್ದಾರೆ, ಜ್ಞಾನವನ್ನ ನಮ್ಗೆ ಮಾಡಿದ್ದಾರೆ. ಸೊ ಅನ್ನದಾತನ ಬಗ್ಗೆ ಅವನಿಗೆ ಶಕ್ತಿ ತುಂಬಲು ಅವತ್ತಿಂದಲೂ ಕೂಡ ಕೆಂಪೇಗೌಡರು ಹಾಕೊಟ್ಟಂತ ಮಾರ್ಗದರ್ಶನ, ಪರಂಪರೆ ಎಲ್ಲ ಕೂಡ ನೀವೆಲ್ಲ ನೋಡಿದೀವಿ. ಹಿಂದೆ ಕಡಲೆಕಾಯಿ ಬೀಜನ ನಾವೆಲ್ಲ ಅಂಗಡಿಲೆಲ್ಲ ವಿಚಾರಿಸ ನನಗೆ ಅರ್ಥನೇ ಆಗ್ತಿರ್ಲಿಲ್ಲ. ನಾನು ಚಿಕ್ಕ ಹುಡುಗ ಇದ್ದಾಗ ಕಾಂಗ್ರೆಸ್ ಕಡಲೆಕಾಯಿ ಕೊಡಿ ಅಂತ, ಕಡಲೆಕಾಯಿ ಬೀಜಕ್ಕೆ ಕಾಂಗ್ರೆಸ್ ಕಡಲೆಕಾಯಿ ಅಂತ ಕರೀತಾ ಇದ್ರು. ಸೊ ಕಾಂಗ್ರೆಸ್ಗೂ ಈ ಕಡಲೆಕಾಯಿ ಬೀಜಕ್ಕೂ ಒಂದು ದೊಡ್ಡ ಸಂಬಂಧ ಇದೆ ಅನ್ನೋದನ್ನು ಕೂಡ ನಾನು ಹೆಸರಿಟ್ಟಿದ್ದಲ್ಲ, ಇಲ್ಲ ಸುಬ್ರಹ್ಮಣ್ಯ ಹೆಸರಿಟ್ಟಿದ್ದಲ್ಲ, ನಮ್ಮ ರಾಮಮೂರ್ತಿ ಇಟ್ಟಿದ್ದಲ್ಲ, ಗಾಂಧೀಜಿಯವರು ಆ ಕಾಲದಿಂದ ಕೂಡ ಇಟ್ಟಿದ್ರು. ಅದು ಹೆಂಗ್ ಬಂತು ಅಂತ ಗೊತ್ತಿಲ್ಲ. ಚಿಂತಾಮಣಿಗೆ ಹೋದ್ರೆ ಅಲ್ಲೇ ಒಂದು ಅದಕ್ಕೊಂದು ಹೊಸ ರೂಪ ಕೊಡ್ತಾರೆ. ನಮ್ ಕನಕಪುರದಲ್ಲಿ ಅದನ್ನ ಕಡಲೆಕಾಯಿ ಮಿಠಾಯಿ ಮಾಡ್ತದೆ, ಕಡಲೆಕಾಯಿ ಮಿಠಾಯಿ, ಕೊಬ್ಬರಿ ಮಿಠಾಯಿ ಅಲ್ಲೊಂದ್ ಕಡೆ ಮಾಡ್ತಾರೆ. ಸೊ ತುಮಕೂರಲ್ಲಿ ವಿವಿಧ ಜಾತಿ ಕಡಲೆಕಾಯಿ ಕೂಡ ಇದೆ. ನಾನೆಲ್ಲ ಹೊರಗಡೆ ದೇಶಕ್ಕೆ ಹೋಗಿದ್ದೆ, ಇನ್ನ ಕಾಲ್ ಬಿಟ್ಟದಷ್ಟು ದಪ್ಪ ಬೀಜ ಇನ್ನ ಒಳ್ಳೆ ಸ್ಟ್ಯಾಂಡರ್ಡ್ ನ ಬೆಳೀತಾ ಇದ್ದಾರೆ. ನಾನು ಅಲ್ಲಿಂದ ಯಾರೋ ಕಳ್ಸು ಅಂತ ಹೇಳಿದ್ರೆ ಕಳಿಸ್ಲಿಲ್ಲ. ನಾನು ಈ ವರ್ಷ ಒಂದಷ್ಟು ಬೆಳೆಯುವ ಅಂತ ಮಾಡಿದೆ, ಆಗ್ಲಿಲ್ಲ. ಇಲ್ಲೂ ಕೂಡ ಎಲ್ಲ ಬಹಳ ಚೆನ್ನಾಗಿದೆ. ಸೊ ಅದರಿಂದ ನಾನು ಹೆಚ್ಚಿಗೆ ಏನ್ ಹೇಳ್ಬೇಕಾಗಿಲ್ಲ. ಕೆಲವು ಬೇಡಿಕೆಗಳನ್ನ ರಾಜಗುರುಗಳು ಇಟ್ಟಿದ್ದಾರೆ. ಇಲ್ಲಿರುವಂತ ವೃಷಭಾವತಿ ನೀರಿನ ಏನು ಜಲದ ಮೂಲಕ್ಕೆ ಒಂದು ಜೀವ ಕೊಡಬೇಕು ಅಂತ ಹೇಳಿ, ಜೀವ ನದಿಯಾಗಿ ಉಳಬೇಕು ಅಂತ ಹೇಳಿದ್ದಾರೆ. ನಮ್ಮ ಸ್ಥಳೀಯ ಶಾಸಕರು ಕೂಡ ಸುಬ್ರಹ್ಮಣ್ಯಂ ಅವರು, ಅವರು ಕೂಡ ಈ ಭಾಗದಲ್ಲಿ ಒಂದು ಎಲ್ಲ ಧಾರ್ಮಿಕವಾದಂತ ಒಂದು ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಕಾರಿಡಾರ್ ಒಂದು ಹೊಸ ಸ್ಥಾಪನೆ ಮಾಡಬೇಕು ಅಂತ ಕೂಡ ಅವರು ಕೂಡ ಮನವಿಯನ್ನ ಮಾಡಿದ್ದಾರೆ. ಎರಡು ಕೂಡ ಬಹಳ ಯೋಗ್ಯವಾಗಿದೆ, ಬಹಳ ಅರ್ಥಪೂರ್ಣವಾಗಿದೆ.
ನಮ್ಮ ವಿರೋಧ ಪಕ್ಷದ ನಾಯಕರು ಈ ಮಧ್ಯೆ ಬ್ರಾಂಡ್ ಬೆಂಗಳೂರು ಬಗ್ಗೆ ಒಂದು ದೊಡ್ಡ ಟೀಕೆ ಮಾಡಿದ್ರು. ನಾನು ಅವ್ರಿಗೆ ಇಲ್ಲಿ ಉತ್ತರ ಕೊಡಕ್ ಹೋಗುದಿಲ್ಲ. ಎರಡ್ ಸಾವಿರದ ಎಂಟು ಇಪ್ಪತ್ತೆಂಟರ ಮುಂಚಿತವಾಗಿ ಅದಕ್ಕೆ ಉತ್ತರ ಕೊಡ್ತೇನೆ ನಾನು. ಖಂಡಿತ ಉತ್ತರ ಕೊಡದೆ ಇರೋಕ್ಕಾಗುದಿಲ್ಲ. ಬ್ರ್ಯಾಂಡ್ ಬೆಂಗಳೂರು ಅಂದ್ರೆ ಏನ್ ಮಾಡ್ಬೋದು, ಏನ್ ಮಾಡಿದೀನಿ ಅನ್ನೋದು ಕೂಡ ಆ ಸಂದರ್ಭದಲ್ಲಿ ನಾನು ಮಾತಾಡ್ತೀನಿ. ನಾನು ಈಗ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡಕ್ ಹೋಗುದಿಲ್ಲ. ಆದ್ರೆ ಇಲ್ಲಿ ಆಚಾರ ವಿಚಾರಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈ ಪರಿಷೆ ವ್ಯಾಪಾರ ವಹಿವಾಟು ಕೂಡ ಮೊದಲಿಂದ ಕೂಡ ನಡ್ಕೊಂಡು ಬಂದಿದೆ. ಇದ್ರ ಬಗ್ಗೆ ಬೇರೆ ಸಂದರ್ಭ ಆಗಿದ್ರೆ ನಾನು ಯಾವ್ಯಾವ ರೀತಿ ಇದನ್ನ ಹೇಳ್ಬೇಕು ಅಂತ ಹೇಳಿ ನಾನು ಚರ್ಚೆ ಮಾಡ್ತಿದ್ದೆ. ಜಾಸ್ತಿ ಟೈಮ್ ಇಲ್ಲ, ಸ್ವಲ್ಪ ಲೇಟಾಗಿ ಬಂದಿದ್ದೀನಿ, ತಾವೆಲ್ಲ ಕ್ಷಮಿಸ್ಬೇಕು. ಆದ್ರೆ ಎಲ್ಲ ನಾಯಕರುಗಳು, ಈ ಭಾಗದ ಮುಖಂಡರುಗಳು, ಎಲ್ಲ ಧಾರ್ಮಿಕವಾದಂತ ಎಲ್ಲ ಸ್ನೇಹಿತರುಗಳು ಈ ಒಂದು ಪರಿಸ್ಥಿತಿಯನ್ನ, ಇಲ್ಲಿ ದೇವಾಲಯನ ಮತ್ತು ಇಲ್ಲಿ ಸಂಸ್ಕೃತಿಯನ್ನ ಎಲ್ಲರೂ ಕೂಡ ಕಾಪಾಡ್ಕೊಂಡು ಬಂದಿದ್ದೀರಿ. ನಾನು ನಮ್ಮ ದ್ವಾರಕಾನಾಥವರು ಅಲ್ಲಿದ್ರು ನಮ್ಮ ಆರ್ ಟಿ ನಗರಲ್ಲಿ. ಅವ್ರು ಅಲ್ಲಿದ್ದಾಗ ನನಗೂ ನಲವತ್ತು ವರ್ಷದಿಂದ ಪರಿಚಯ. ಅವ್ರ ಮನ್ಸೆಲ್ಲ ಈ ಕಡೆನೇ ಎಳಿತಾ ಇತ್ತು, ಈ ಕಡೆನೇ ಹೋಗ್ಬೇಕು, ಬಸವನಗುಡಿಗೆ ಹೋಗ್ಬೇಕು, ಬಸವನಗುಡಿ ಪಕ್ಕದಲ್ಲೇ ಇರ್ಬೇಕು ಅಂತ ಹೇಳಿ ಅವ್ರ ಮನ್ಸು ಅಲ್ಲಿದ್ರು ಕೂಡ ಇಲ್ಲೇ ಎಳಿತಾ ಇತ್ತು. ಕಾರಣ ನೋಡಿ, ಇಲ್ಲಿರುವಂತ ಶಕ್ತಿ. ಹಂಗೆ ನಾವ್ ಯಾರು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಬಕ್ ಬಕ್ ನಾನು ಆಗ್ಲೇ ಹೇಳ್ದಂಗೆ ಭಕ್ತಂಗೂ ಭಗವಂತನಿಗೂ ಸಂಬಂಧ ದೇವಾಲಯ, ನೆಮ್ಮದಿಗೋಸ್ಕರ, ಬದುಕಿಗೋಸ್ಕರ. ಸೊ ಅದರಿಂದ ನಿಮ್ಗೆಲ್ಲ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಬಹಳ ಜನ ನಾಯಕರುಗಳು ಎಲ್ಲ ಬೇರೆ ಎಲ್ಲೇ ಇದ್ರು ಕೂಡ ನೀವೆಲ್ಲ ಇಲ್ಲಿ ಸೇರಿದ್ದೀರಿ. ಈ ದೇವರು ವರ ಕೊಡುದಿಲ್ಲ, ಇಲ್ಲ ಶಾಪನೂ ಕೊಡುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಕೊಟ್ಟಂತ ಸಂದರ್ಭದಲ್ಲಿ ಅವಕಾಶನ ಸರಿಯಾದ ರೀತಿಯಲ್ಲಿ ತಾವು ಉಪಯೋಗಿಸ್ಕೊಂಡು ಮಾನವನ ಸೇವೆಯನ್ನ ಮಾಡಬೇಕು. ಮಾನವನ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿ ನಮ್ಮ ಹಿರಿಯರು ನನಗೊಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಅದನ್ನೆಲ್ಲ ನೀವೆಲ್ಲ ಸೇರಿ, ನಾವು ನೀವೆಲ್ಲ ಸೇರಿ ಉಳಿಸ್ಕೊಂಡು ಹೋಗ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಈ ದೇವಾಲಯದಲ್ಲಿ ನಾನು ಏನ್ ನೋಡಿದ್ದೇನೆ ಅಂತಂದ್ರೆ, ಈ ಗಣೇಶನ ದೇವಸ್ಥಾನಕ್ಕೂ ಬಂದೆ, ಈಗ ತಾನೇ ಬಸವಣ್ಣನ ಮುಂದಕ್ಕೆ ಬಂದೆ. ನಮ್ ಪ್ರಯತ್ನ ವಿಫಲ ಆಗ್ಬೋದು, ಆದ್ರೆ ನಮ್ಮ ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಂಗೆ ಪ್ರಯತ್ನ ಹೆಚ್ಚು ಕಮ್ಮಿ ಆದ್ರೂ ಕೂಡ ನಿಮ್ಮ ಪ್ರಾರ್ಥನೆಗೆ ಫಲ ಸಿಗ್ತದೆ ಅನ್ನೋದು ಕೂಡ ಇದೆ. ಸೊ ಮುಂದಿನ ದಿನದಲ್ಲಿ ಈ ಬೆಂಗಳೂರು ನಗರದಲ್ಲಿ ಏನು ನಮ್ಮ ಶಾಸಕರು ಒಂದು ಮನವಿ ಮಾಡಿದ್ದಾರೆ, ಹಾಗೆ ಒಂದು ಇದನ್ನು ಹೆರಿಟೇಜ್ ಕಾರಿಡಾರ್ ಆಗಿ ಪರಿವರ್ತನೆ ಮಾಡ್ಲಿಕ್ಕೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯನೋ ಇದ್ರ ಬಗ್ಗೆ ಎಲ್ಲರದ್ದು ಕೂಡ ಚರ್ಚೆ ಮಾಡಿ ಖಂಡಿತ ಮಾಡ್ತೀನಿ ಅಂತ ಹೇಳಿ ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ, ನಾಗರಿಕರಿಗೆ, ಬಂಧುಗಳಿಗೆ, ಸೋದರರಿಗೆ, ಯುವಕರಿಗೆ, ನಿಮ್ಮೆಲ್ಲರೂ ಕೂಡ ಶುಭವಾಗ್ಲಿ, ಮಂಗಳವಾಗ್ಲಿ. ಈ ಸಾಂಸ್ಕೃತಿಕ ಬದುಕು ಸೊಗಡು ಇದಾದ್ಮೇಲೆ ಅವರೆಕಾಯಿ ಶುರು ಆಯ್ತದೆ, ಅದು ಒಂದು ಸೊಗಡು. ಇಲ್ಲಿ ಯಾರು ಕೂಡ ನಾವು ಬಿಟ್ಟು ಬದುಕಕ್ ಆಗಲ್ಲ. ಆಮೇಲೆ ಮಾವಿನ ಹಣ್ಣು ಬರ್ತದೆ, ಅದಾದ್ಮೇಲೆ ಎಲ್ಲ ಕೂಡ ಆಗ್ತದೆ. ಈ ಹುಡುಗರು ಬೋರ್ಡ್ಗಳು ಇಟ್ಕೊಂಡ್ಬಿಟ್ಟವ್ರೆ ನಮ್ಮ ಹುಡುಗರುಗಳು, ವ್ಯಾಪಾರ ಸುಂಕ ಯಾರಿಗೂ ಕೊಡಬೇಡಿ, ವಸೂಲಿ ಮಾಡುವಂತಿಲ್ಲ ಅಂತ ಹೇಳಿದ್ದಾರೆ. ನಾವು ಆ ಸುಂಕನೆಲ್ಲ ಕಿತ್ತು ಹಾಕ್ಬಿಟ್ಟಿದೀವಿ ಅನ್ನೋ ಮಾತನ್ನು ಕೂಡ ಈ ದೇವರ ಸನ್ನಿಧಿಯಲ್ಲಿ ಹೇಳ್ತಾ ಇದ್ದೀನಿ. ಸುಂಕ ಇಲ್ಲದೆ ಪರೀಕ್ಷೆ ಪ್ರಾರಂಭ ಆಗಿದೆ ಅನ್ನೋ ಮಾತನ್ನ ಹೇಳಿ ನಾನು ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ, ನಿಮ್ಮ ಈ ದೃಢ ನಿರ್ಧಾರ, ದಿಟ್ಟ ಹೆಜ್ಜೆಗೆ ಆ ಭಗವಂತ ಸಂಪೂರ್ಣ ಆಶೀರ್ವಾದ ಮಾಡಲಿ. ನಿಮ್ಮೆಲ್ಲರ ಶುಭ ಹಾರೈಕೆ ಇರಲಿ. ಆ ಕನಸಿಗೆ ಆ ದೇವರು ಎಲ್ಲ ರೀತಿಯ ಸನ್ಮಂಗಲವನ್ನ ಅವನು ಉಂಟು ಮಾಡಲಿ ಅನ್ನೋದೇ ನಮ್ಮೆಲ್ಲರ ಒತ್ತಾಸೆ.